ನೆರವೇರಿಸ್ತಾರೆ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ಇವರು, ಮಾನ್ಯ ಕಂದಾಯ ಸಚಿವರು. ಎಲ್ಲರೂ ಸಹ ಎದ್ದು ನಿಂತು ರಾಷ್ಟ್ರಗೀತೆಗೆ ದನಿಯಾಗೋಣ. ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವ ನಮ್ಮೊಟ್ಟಿಗೆ ಧಾವಿಸಿದ್ದಾರೆ. ಇದೀಗ ರಾಷ್ಟ್ರೀಯ ರಾಷ್ಟ್ರ ಧ್ವಜಾರೋಹಣ ನಮ್ಮೊಂದಿಗೆ. ಎಲ್ಲರೂ ಸಹ ರಾಷ್ಟ್ರಗೀತೆಗೆ ದನಿಯಾಗೋಣ.
ರಾಷ್ಟ್ರೀಯ ವಂದನಾ ಶಸ್ತ್ರ.
Parade commander Covid R P I D R ಬಳ್ಳಾರಿಯವರು ಇದೀಗ ಮಾನ್ಯ ಅತಿಥಿಗಳನ್ನ ತುಕಡಿಗಳ ಪರಿವೀಕ್ಷಣೆಗೆ ಅನುಮತಿಯನ್ನ ಕೋರಲಿದ್ದಾರೆ.
ಮಾನ್ಯರೇ, ಸ್ವಾತಂತ್ರ್ಯ ದಿನಾಚರಣೆಯ ಕವಾಯತಿನಲ್ಲಿ ಮೂವತ್ತೊಂದು ತುಕಡಿಗಳು ಹಾಜರಿದ್ದು ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಕವಾಯತಿನಲ್ಲಿ ಭಾಗವಹಿಸಿದಂತಹ ಎಲ್ಲ ತುಕಡಿಗಳನ್ನ ತೆರೆದ ವಾಹನದಲ್ಲಿ ಪರಿವೀಕ್ಷಣೆಗೆ ಪರೇಡ್ ಕಮಾಂಡರ್ ಅವರು ಸನ್ಮಾನ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅನಂತರದಲ್ಲಿ ಪೊಲೀಸ್ ತುಕಡಿ ಒಂದು ಬಳ್ಳಾರಿ ನಗರ ಉಪವಿಭಾಗ ಸಿವಿಲ್ ವಿಭಾಗ ರಾಕೇಶ್ ಪಿಎಸ್ಐ. ಪೊಲೀಸ್ ತುಕಡಿ ಎರಡು ಸಿರುಗುಪ್ಪ ಉಪವಿಭಾಗ ಸಿವಿಲ್ ಸದ್ದಾಂ ಹುಸೇನ್ ಪಿಎಸ್ಐ ಸಿರಿಗೇರಿ ಠಾಣೆ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಅನಂತರದಲ್ಲಿ ಮಹಿಳಾ ಪೊಲೀಸ್ ತುಕಡಿ ದಳ ಬಸವರಾಜ್ ಹಕಳಗಾರ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಹಾಗೆಯೇ ಪೊಲೀಸ್ ಮತ್ತು ಗೃಹ ರಕ್ಷಕ ದಳ ವಾದ್ಯ ವೃಂದ ಜಾರ್ಜ್ ಲೂಥರ್ ಎಆರ್ಎಸ್ಐ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ.
ಗೃಹ ರಕ್ಷಕ ದಳ ಮಹಿಳೆಯರು ಶಾಹಿದಾ ಎಂ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಎನ್ಸಿಸಿ ಹಿರಿಯರ ತಂಡ ಜಾವೇದ್ ತಂಡದ ನಾಯಕ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಎನ್ಸಿಸಿ ಹಿರಿಯ ಮಹಿಳೆಯರ ತಂಡ ಸಿಎಂ ಸದಾ ಫಾತಿಮಾ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಭಾರತ್ ಸೇವಾ ತುಕಡಿಗಳ ಪರಿವೀಕ್ಷಣೆಯ ನಂತರದಲ್ಲಿ ಮತ್ತೊಮ್ಮೆ ವೇದಿಕೆಯನ್ನು ಅಲಂಕರಿಸಿಕೊಳ್ತಾರೆ. ಅಸಂಖ್ಯಾತ ರಾಷ್ಟ್ರೀಯ ಹಬ್ಬದ ಸಂಭ್ರಮಕ್ಕೆ ಜೊತೆಯಾಗಿರುವಂತದ್ದು.
ಮಾನ್ಯರೇ, ಪರೀಕ್ಷಣೆ ಮುಕ್ತಾಯವಾಗಿದ್ದು ಕವಾಯತು ಆರಂಭಿಸಲು ಅನುಮತಿ ಕೋರುತ್ತೇನೆ.
ಕವಾಯತನ್ನು ಪ್ರಾರಂಭಿಸಲು ಸನ್ಮಾನ್ಯ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಇವರು ಮಾನ್ಯ ಕಂದಾಯ ಸಚಿವರ ಬಳಿ ಅನುಮತಿಯನ್ನ ಪಡೆದಂತ parade commander Govind R P I D R Ballari ಇವರು ಇದೀಗ ಕವಾಯತನ್ನ ಪ್ರಾರಂಭಿಸಲು ಆದೇಶವನ್ನ ನೀಡಲಿಕ್ಕಿದ್ದಾರೆ.
ನಿಕಟ ಕ್ರಮ. ಶೀಘ್ರ ನಡೆ.
ಆಕರ್ಷಕ ಶಿಸ್ತಿನ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಅದರ ಹಿಂಭಾಗದಲ್ಲಿ ಪೊಲೀಸ್ ತುಕಡಿ ಬಂದು ಬಳ್ಳಾರಿ ನಗರ ಉಪವಿಭಾಗ ನಾಗೇಶ್ ಪಿಎಸ್ಐ ತೋರಣಗಲ್ ಠಾಣೆ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಅನಂತರದಲ್ಲಿ ಪೊಲೀಸ್ ತುಕಡಿ ಎರಡು ಸಿರುಗುಪ್ಪ ಉಪವಿಭಾಗ ಸದ್ದಾಂ ಹುಸೇನ್ ಪಿಎಸ್ಐ ಸಿರಿಗೇರಿ ಠಾಣೆ ಮಾನ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಾ ಇದ್ದಾರೆ. ಅದರ ಹಿಂಭಾಗದಲ್ಲಿ ಮಹಿಳಾ ಪೊಲೀಸ್ ತುಕಡಿ ಶಾಂತಮೂರ್ತಿ ಪಿಎಸ್ಐ ಕುಡಿತಿನಿ ಠಾಣೆ ಜೊತೆಗೂಡಿ ತುಕಡಿಯ ಸದಸ್ಯರುಗಳು ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆಯುತ್ತಾ ಇದ್ದಾರೆ. ಗೃಹ ರಕ್ಷಕ ದಳ ಬಸವರಾಜ್ ಹಗಳಗಾರ ತಂಡದ ನಾಯಕರೊಡಗೂಡಿ ತುಕಡಿಯ ಸದಸ್ಯರುಗಳು ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆಯುತ್ತಾ ಇದ್ದಾರೆ. ಗೃಹ ರಕ್ಷಕ ದಳ ಮಹಿಳೆಯರು ಶಾಹಿದಾ ಎಂ ತಂಡದ ನಾಯಕಿ ಜೊತೆಗೂಡಿ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಎನ್ಸಿಸಿ ಹಿರಿಯರ ತಂಡ ಜಾವೇದ್ ತಂಡದ ನಾಯಕ ತುಕಡಿಯ ಸದಸ್ಯರುಗಳೆಲ್ಲರೂ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಎನ್ಸಿಸಿ ಹಿರಿಯ ಮಹಿಳೆಯರು ಸಿಎಂ ಸದಾ ಫಾತಿಮಾ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆಯುತ್ತಾ ಇದ್ದಾರೆ. ಅದರ ಹಿಂಭಾಗದಲ್ಲಿ ಭಾರತ್ ಸೇವಾದಳ ಮಹಾಲಕ್ಷ್ಮಿ ತಂಡದ ನಾಯಕಿ ತುಕಡಿಯ ಎಲ್ಲ ಸದಸ್ಯರುಗಳು ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆಯುತ್ತಾ ಇದ್ದಾರೆ. ಅದರ ನಂತರದಲ್ಲಿ ಸಂತ ಜೋಸೆಫರ ಬಾಲಕರ ಶಾಲೆ ಸ್ಕೌಟ್ಸ್ ವಿಭಾಗ ನರೇಂದ್ರ ತಂಡದ ನಾಯಕ ತುಕಡಿಯ ಸದಸ್ಯರೆಲ್ಲರೂ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಅನಂತರದಲ್ಲಿ ಸಂತ ಜೋಸೆಫರ ಬಾಲಕಿಯರ ಶಾಲೆ ಗೈಡ್ಸ್ ವಿಭಾಗ ತನುಶ್ರೀ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು.
ಅನಂತರದಲ್ಲಿ ಸರ್ಕಾರಿ ಎಂಎಕೆ ಆಜಾದ್ ಪ್ರೌಢಶಾಲೆ ಹೆಚ್ ದಿವ್ಯಾ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಸಂತ ಫಿಲೋಮಿನಾ ಪ್ರೌಢಶಾಲೆ ಇಂಚನ ಆರ್ ಎಂ ತಂಡದ ನಾಯಕಿ ತುಕಡಿಯ ಎಲ್ಲ ಸದಸ್ಯರುಗಳು ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ. ಅನಂತರದಲ್ಲಿ ಬಂಡಿಹಟ್ಟಿ ಶಾಲೆ ನಮ್ಮೊಂದಿಗೆ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ. ಹಾಗೆಯೇ ಸಂತ ಜೋಸೆಫರ ಬಾಲಕಿಯರ ಪ್ರೌಢಶಾಲೆ ಸರೀನಾ ಡಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ. ಹಾಗೆಯೇ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೌಢಶಾಲೆ ಸಪೂರ್ ಚಾಂದಿನಿ ಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಡ್ರೀಮ್ ವರ್ಲ್ಡ್ ಪ್ರಾಥಮಿಕ ಶಾಲೆ ರಿಷಿತಾ ರೆಡ್ಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ. ಶೆಟ್ರ ಗುರುಶಾಂತಪ್ಪ ಪ್ರೌಢಶಾಲೆ ಬಿ ರವಿಶಂಕರ್ ತಂಡದ ನಾಯಕ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ. ಸತ್ಯ ಪ್ರೌಢಶಾಲೆ ನಿಖಿತಾ ರಾಜ್ ಪುರೋಹಿತ್ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಆರ್ಟಿಜಿ ಪ್ರೌಢಶಾಲೆ ಯಶಿಫಾ ತಂಡದ ನಾಯಕಿ ತುಕಡಿಯ ಎಲ್ಲ ಸದಸ್ಯರುಗಳು ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಸತ್ಯಂ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರೌಢಶಾಲೆ ಅಮೂಲ್ಯ ತಂಡದ ನಾಯಕಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಅನಂತರದಲ್ಲಿ ಬ್ರಹ್ಮ ಚೈತನ್ಯ ಪ್ರೌಢಶಾಲೆ ದಿವ್ಯ ಜ್ಯೋತಿ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಅನಂತರದಲ್ಲಿ ಸಂತ ಜಾನರ ಬಾಲಕರ ಪ್ರೌಢಶಾಲೆ ಮನೀಶ್ ತಂಡದ ನಾಯಕ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಸಂತ ಮೇರಿ ಪ್ರಾಥಮಿಕ ಶಾಲೆ ಎ ಚರಣ್ಯ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಎಂಜಿಎಂ ಹಿರಿಯ ಪ್ರಾಥಮಿಕ ಶಾಲೆ ಶ್ರೀಧರ್ ತಂಡದ ನಾಯಕ ತುಕಡಿಯ ಸದಸ್ಯರುಗಳು ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಮಕ್ಕಳ ಮಂಟಪ ಹಿರಿಯ ಪ್ರಾಥಮಿಕ ಶಾಲೆ ಹನ್ಸಿಕಾ ತಂಡದ ನಾಯಕಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಸಂತ ಜೋಸೆಫರ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಗೈಡ್ಸ್ ವಿಭಾಗ ತುಳಸಿ ತಂಡದ ನಾಯಕಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸ್ತಾ ಇದ್ದಾರೆ. ಡ್ರೀಮ್ ವರ್ಲ್ಡ್ ಪ್ರೌಢಶಾಲೆ ವಿಜಯ ವೀಣಾ ತಂಡದ ನಾಯಕಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ. ಬಾಲಭಾರತಿ ಪ್ರಾಥಮಿಕ ಶಾಲೆ ಭರತ್ ತಂಡದ ನಾಯಕ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಅದರ ಹಿಂಭಾಗದಲ್ಲಿ ಸರ್ಕಾರಿ ಕಿವುಡ ಮತ್ತು ಮೂಗ ಮಕ್ಕಳ ಶಾಲೆ ಪ್ರಾಥಮಿಕ ಎನ್ ನಿತಿನ್ ತಂಡದ ನಾಯಕ ಸನ್ಮಾನ್ಯ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಶ್ರೀ ಕೃಷ್ಣ ಬೈರೇಗೌಡ ಇವರು ಮಾನ್ಯ ಕಂದಾಯ ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಶಿಸ್ತಿನ ನಡಿಗೆಯೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಆಕರ್ಷಕ ಪಥಸಂಚಲನಕ್ಕೆ ಅಣಿಯಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಕವಾಯತಿನಲ್ಲಿ ಒಟ್ಟು ಮೂವತ್ತು ತುಕಡಿಗಳು ನಮ್ಮೊಂದಿಗೆ ಶಿಸ್ತಿನ.
ವೀರರ ಕ್ರಮ ಮಧ್ಯಕ್ಕೆ ಸರಿ ವಂದಿಸಿ
ತಮಗೆಲ್ಲರಿಗೂ ಕೂಡ ಭಾರತದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಸಂತ ಜೋಸೆಫರ ಪ್ರೌಢಶಾಲೆ ಬಳ್ಳಾರಿ.
ಪ್ರತಿ ವರ್ಷ ಈ ದಿನ ನಾವು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತೇವೆ.
ಶಾಲಾ ಮುಖ್ಯಸ್ಥರು ದಯವಿಟ್ಟು ಮೇಲಕ್ಕೆ ಬರಬೇಕು.
ಅದು ಔಪಚಾರಿಕ ಅಂತ ಕಂಡ್ರೂ ಕೂಡ ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ತ್ಯಾಗ ಬಲಿದಾನದಿಂದ ಇಂದು ನಮಗೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಂತವರು, ಹಾಗೂ ನಾವು ಕೂಡ ಪ್ರಜೆಗಳು, ನಾವು ಭಾರತೀಯರು ಅಂತ ಬದುಕುವಂತ ಹಕ್ಕನ್ನ ನಮಗೆ ಕೊಡಿಸಿಕೊಟ್ಟಂತಹ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕೃತಜ್ಞತೆ, ಗೌರವವನ್ನ ಸಲ್ಲಿಸಬೇಕಾಗಿರೋದು ನಮ್ಮ ಮೊದಲ ಕರ್ತವ್ಯ. ಅವರೆಲ್ಲರ ತ್ಯಾಗ ಬಲಿದಾನದಿಂದ ಇಂದು ನಾವು ಭಾರತೀಯರಾಗಿದ್ದೇವೆ, ಇಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಆ ಸ್ವಾತಂತ್ರ್ಯ ಹೋರಾಟಗಾರರು ಮನೆ, ಮಠ, ಹೆಂಡತಿ, ಮಕ್ಕಳು, ಗಂಡ ಎಲ್ಲರನ್ನ ಬಿಟ್ಟು ಬೀದಿಗೆ ಇಳಿದು ಹೋರಾಟ ಮಾಡಿ, ಉಪವಾಸ ಸತ್ಯಾಗ್ರಹಗಳನ್ನ ಮಾಡಿ, ಲಾಠಿಯ ಏಟುಗಳನ್ನ ತಿಂದು ಜೈಲಿಗೆ ಹೋಗಿ ಗುಂಡಿಗೆ ತಮ್ಮ ಪ್ರಾಣವನ್ನ ಬಲಿ ಕೊಟ್ಟೂ ಸಹ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ಎಷ್ಟು ಸ್ಮರಿಸಿದರೂ ಕೂಡ ಬಹುಶಃ ಸಾಲದು. ಅವರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಬಹುಶಃ ಸಾಲದು. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ಮತ್ತು ಬಳ್ಳಾರಿ ಜಿಲ್ಲೆಯದ್ದು ಕೂಡ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ದೊಡ್ಡ ಪಾತ್ರ ನಿರ್ವಹಿಸಿದೆ. ಕರ್ನಾಟಕದ ಅನೇಕ ದಿಗ್ಗಜರು ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹದ ಹಾದಿಯಲ್ಲಿ ಅನೇಕರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಬಳ್ಳಾರಿ ಜಿಲ್ಲೆಯೂ ಸಹ ಅಂದು ಮದ್ರಾಸ್ ಪ್ರಾಂತ್ಯದ ಭಾಗವಾಗಿದ್ರು ತೆಲುಗು, ಕನ್ನಡ ಭಾಷಿಕರು ಎಲ್ಲರೂ ಸಹ ಸೇರಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಟ ಮಾಡಿದಂತಹದ್ದು ಇದೆ.
ಈ ಜಿಲ್ಲೆಯವರಾದಂತ ಟಿ ಸುಬ್ರಹ್ಮಣ್ಯಂರವರು, ಕೇಶವರಾವ್, ನಂಜಪ್ಪ, ಚಿದಾನಂದ ಶಾಸ್ತ್ರಿ, ಚನ್ನಬಸಪ್ಪ, ಗೌಡಪ್ಪ, ಬಿಂದು ಮಾಧವರಾವ್, ಬೂರ್ಲಿ ಶೇಷಣ್ಣ, ಬೆಲ್ಲದ ಚನ್ನಪ್ಪ, ಭೂಸಲ ಸಾಂಬಮೂರ್ತಿ, ಹಡಪದ ತಿಮ್ಮಪ್ಪ, ಬಂಡಿಹಟ್ಟಿ ವೆಂಕೋಬರಾವ್, ಲಕ್ಷ್ಮೀದೇವಿ, ಇನ್ನು ಅನೇಕರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಈ ಜಿಲ್ಲೆಗೆ ಗೌರವ, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಅಂತಹ ಮಣ್ಣಿನಲ್ಲಿ ಇಂದು ಧ್ವಜಾರೋಹಣ ಮಾಡ್ತಕ್ಕಂತಹ ಗೌರವ ಸರ್ಕಾರದ ಪರವಾಗಿ ನನಗೆ ಸಿಕ್ಕಿರುವಂತಹದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಕಾರ್ಯಕ್ರಮ ನೆರವೇರಿಸುವಂತಹ ಅವಕಾಶ ನನ್ನ ಪಾಲಿಗೆ ಬಹಳ ದೊಡ್ಡ ಗೌರವ ಮತ್ತು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ.
ಮಹಿಳೆಯರ ವಿಭಾಗ ತೃತೀಯ ಬಹುಮಾನ ಸಮವಸ್ತ್ರ ವಿಭಾಗದಲ್ಲಿ ಸ್ಕೌಟ್ಸ್ ವಿಭಾಗ ಸಂತ ಜೋಸೆಫರ ಬಾಲಕರ ಶಾಲೆ. ಪ್ರೌಢಶಾಲಾ ವಿಭಾಗದಲ್ಲಿ ಪ್ರಥಮ ಬಹುಮಾನ ಸರ್ಕಾರಿ ಪ್ರೌಢಶಾಲೆ ಬಂಡಿಹಟ್ಟಿ. ಪ್ರಥಮ ಬಹುಮಾನ ಸರ್ಕಾರಿ ಪ್ರೌಢಶಾಲೆ ಬಂಡಿಹಟ್ಟಿ. ದ್ವಿತೀಯ ಬಹುಮಾನ ಸರ್ಕಾರಿ ಪ್ರೌಢಶಾಲೆ ಎಂಎಕೆ ಆಜಾದ್ ದ್ವಿತೀಯ ಬಹುಮಾನ ಪ್ರೌಢಶಾಲಾ ವಿಭಾಗದಲ್ಲಿ. ತೃತೀಯ ಬಹುಮಾನ ಬಹುಮಾನ ಪ್ರೌಢಶಾಲಾ ವಿಭಾಗದಲ್ಲಿ ಸತ್ಯಂ ಇಂಟರ್ನ್ಯಾಷನಲ್ ಸ್ಕೂಲ್, ಸತ್ಯಂ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ತೃತೀಯ ಬಹುಮಾನ ಪ್ರೌಢಶಾಲಾ ವಿಭಾಗದಲ್ಲಿ. ಪ್ರಾಥಮಿಕ ವಿಭಾಗದಲ್ಲಿ ಪ್ರಥಮ ಬಹುಮಾನ ಸರ್ಕಾರಿ ಕಿವುಡ ಮತ್ತು ಮೂಗರ ಶಾಲೆ ಪ್ರಥಮ ಬಹುಮಾನ ಪ್ರಾಥಮಿಕ ವಿಭಾಗದಲ್ಲಿ. ಬರ್ಲಿ ತಂಡದ ಮುಖ್ಯಸ್ಥರು ಬನ್ನಿ. ದ್ವಿತೀಯ ಬಹುಮಾನ ಪ್ರಾಥಮಿಕ ವಿಭಾಗದಲ್ಲಿ ಸಂತ ಮೇರಿ ಪ್ರಾಥಮಿಕ ಶಾಲೆ ದ್ವಿತೀಯ ಸ್ಥಾನ. ತೃತೀಯ ಬಹುಮಾನ ಎಂಜಿಎಂ ಪ್ರಾಥಮಿಕ ಶಾಲೆ. ತೃತೀಯ ಬಹುಮಾನ ಪ್ರಾಥಮಿಕ ಎಂಜಿಎಂ ಶಾಲೆ.
ಸ್ವಲ್ಪ ಮೀಡಿಯಾ, ಸ್ವಲ್ಪ ಪರೇಡ್ ಕಮಾಂಡರ್.
ಸಾವಧಾನ. ಮಾನ್ಯರೇ, ಸ್ವಾತಂತ್ರ್ಯ ದಿನಾಚರಣೆ ಕವಾಯತು ಮುಕ್ತಾಯವಾಗಿದ್ದು ಕವಾಯತು ನಿರ್ಗಮಿಸಲು ಅನುಮತಿ ಕೋರುತ್ತೇನೆ. ಪರೇಡ್ ನಿಕಟ ಕ್ರಮ. ಪರೇಡ್ ಭುಜ ಶಸ್ತ್ರ. ಪರೇಡ್ ಎಡದವರ ಎಡಕ್ಕೆ, ಬಲದವರು ಬಲಕ್ಕೆ, ಎಡಬಲ ತಿರುಗಿ. ಪರೇಡ್ ಮಧ್ಯದಿಂದ ಶೀಘ್ರ ನಡೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಭಾಗವಹಿಸಿ ಯಶಸ್ವಿ ಕವಾಯತಿನಲ್ಲಿ ಭಾಗವಹಿಸಿದಂತಹ ಎಲ್ಲ ತಂಡಗಳಿಗೆ ಅನಂತ ಅನಂತ ಧನ್ಯವಾದಗಳು ಜಿಲ್ಲಾಡಳಿತ ಬಳ್ಳಾರಿಯ ಪರವಾಗಿ. ಸಾವಿರದ ಇಪ್ಪತ್ನಾಲ್ಕು ಯೋಗ ವಿಭಾಗದಲ್ಲಿ ತೃತೀಯ ಸ್ಥಾನ ಪಡೆದಂತಹ ಸುರಾಜ್ ಬಿ ಅವರ ಕುಟುಂಬದ ಸದಸ್ಯರು, ಅವರು ಸಹ ಸಿದ್ಧತೆ ಇರಲಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮೊಟ್ಟಿಗೆ ಅನಾವರಣಗೊಳಿಸ ದೈಹಿಕ ವಿಕಲಚೇತನರಿಗೆ ಹದಿಮೂರು ಯಂತ್ರ ಚಾಲಿತ ತ್ರಿಚಕ್ರ ವಾಹನಗಳನ್ನು ವಿತರಿಸ್ತಾರೆ. ಸಿದ್ಧತೆ ಇರಲಿ.
ಹೇಳ್ತಾರೆ. ನಿಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ.